ಬಂದಿರುವ ಕ ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ, ನ್ಯೂಸ್ ರಿಪೋರ್ಟರ್ಗೆ ಎಲ್ಲರಿಗೂ ಧನ್ಯವಾದಗಳು. ಆ್ಯಂಡ್ ಈ ಕಾರ್ಯಕ್ರಮ ಏನಕ್ಕೆ ಮಾಡ್ತಾಯಿದ್ದೀವಿ ಅಂದರೆ, ನಮ್ಮ ಪಕ್ಕದ ರಾಜ್ಯದಲ್ಲಿರುವ ಪವನ್ ಕಲ್ಯಾಣ್ ಅವರ ಹುಟ್ಟುಹಬ್ಬ ಇರೋ ಹುಟ್ಟುಹಬ್ಬದಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ಏನಂದರೆ ನಿಮಗೆ ಪವನ್ ಕಲ್ಯಾಣ್ ಅವರು ಒಳ್ಳೆ ಕೆಲಸಗಳನ್ನು ಅತಿ ಹೆಚ್ಚಾಗಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಇನ್ನು ಮುಂದೆನೂ ಚೆನ್ನಾಗಿ ಮಾಡಲಿ ಅಂತ, ಆ್ಯಂಡ್ ಜನಕ್ಕೆ ಸ್ವಲ್ಪ ಏನಪ್ಪ ಒಳ್ಳೆ ಕೆಲಸಗಳನ್ನು ಚೆನ್ನಾಗಿ ಮಾಡಲಿ, ಜನಸೇನಾ ಪಕ್ಷ ಬರಲಿ ಅಂತ ನಾವು ಹಾರೈಸ್ತೀವಿ.
ಒಳ್ಳೆ ಕೆಲಸ
ನ್ಯಾಷನಲ್ ಪ್ಲಾ ನ್ಯಾಷನಲ್ ಪಾರ್ಟಿ ಆಗಬೇಕಂತ ಒಂದು ಲಾಸ್ಟ್ ಟೈಮ್ ಒಂದು ಫಂಕ್ಷನ್ ಮೀಟಿಂಗಲ್ಲಿ ಹೇಳಿದ್ರು. ಈ ಈ ಸಲ ಬಂದು ನ್ಯಾಷನಲ್ ಪಾರ್ಟಿ ಆಗಬೇಕಂತ ಹೇಳಿದ್ದಾರೆ.
ಪಕ್ಷ
ಅದೇ ರೀತಿ ನಾವು ಎಲ್ಲ ಸಹಕರಿಸ್ತೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಈ ಪವನ್ ಕಲ್ಯಾಣ್ ಅವರ ಕಾರ್ಯಕ್ರಮ ಇನ್ನೂ ಹೆಚ್ಚಾಗಿ
ಆಗಲಿ,
ಆಗಲಿ ಅಂತ
ಅವ್ರ ಹುಟ್ಟುಹಬ್ಬಕ್ಕೆ ನೀವೇನು ಮಾಡ್ತಿದ್ದೀರಿ ಸರ್ ಇವಾಗ?
ಸ ಒಂದು ಐದು ವರ್ಷಗಳಿಂದ ಮಾಡ್ತಾಯಿದ್ದೀವಿ. ಇದು ಸ್ಥಳ ಬಂದು ಆಶಾಕಿರಣ ಬುದ್ಧಿ ವಿಕಲ ಚೇತನರ ವಸತಿ ಶಾಲೆ, ಕಾಂತರಾಜ ಸರ್ಕಲ್ಲು, ಮುಲ್ಬಾಗಲ್ ತಾಲೂಕಲ್ಲಿ ಮಾಡ್ತಿದ್ದೀವಿ.
ಮಾಧ್ಯಮ ಪ್ರತಿ ವರ್ಷವೂ ಬ ಪವನ್ ಸತತವಾಗಿ ಐದು ವರ್ಷದಿಂದ ಇಲ್ಲೇ ಈ ಕಾರ್ಯಕ್ರಮವನ್ನು ಕೈಗೊಳ್ತೀವಿ.
ಸತತವಾಗಿ ಮಾಡ್ತಾರೆ.
ಪ್ರತಿ ಸರಿನೂ ಅದು ಕೇಕ್ ಕಟ್ ಮಾಡೋದ್ರ ಮೂಲಕ ಇಲ್ಲಿರೋ ಮಕ್ಕಳಿಗೆಲ್ಲನೂ ಊಟದ ವ್ಯವಸ್ಥೆ ಮಾಡ್ತೀವಿ. ನಮ್ಮ ಕೈಲಾದಷ್ಟು ಸಹಾಯ ಮಾಡಿ ಹೋಗ್ತೀವಿ ಸರ್.
ಅವರು ನೆಕ್ಸ್ಟು ಇಲ್ಲಿ ಪಾರ್ಟಿ ಇರ್ತಾರ ಕರ್ನಾಟಕ ಮಹಾರಾಷ್ಟ್ರದಲ್ಲಿ.
ಹ್ಞೂ, ಹೌದೌದು, ಹಾಂ, ಹೌದು.
ನಾವು ವಿಚಾರ ಬಗ್ಗೆ ಸ್ವಲ್ಪ ಹೇಳಿ.
ಆ ವಿಚಾರ ಬಗ್ಗೆ ಏನಂದರೆ, ಇವಾಗ ಎಲ್ಲ ನಮ್ಮ ಕರ್ನಾಟಕದಲ್ಲೂ ಪಕ್ಷ ಸ್ಥಾಪನೆ ಆಗಬೇಕಂತ ಎಲ್ಲ ಇವಾಗ ಕರ್ನಾಟಕದಲ್ಲಿರುವ ಪವನ್ ಕಲ್ಯಾಣ ಅಭಿಮಾನಿಗಳು ಕೇಳ್ಕೊತಾ ಇದ್ದಾರೆ. ಪರ್ಮಿಷನ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದಾರೆ. ಆಲ್ರೆಡಿ ಮೊನ್ನೆ ಮೂರು ದಿವಸ ಮುಂಚೆನೂ ಅವರು ಒಂದು ಫಂಕ್ಷನಲ್ಲಿ, ಹೌದು, ಹೋಗಿದೆ.
ಮುಳಬಾಗ್ ತಾಲೂಕಿಂದ ಹೋಗಿದ್ರು ಪಕ್ಷಕ್ಕೆ.
ಕರ್ನಾಟಕದಲ್ಲಿ ಎಲ್ಲ ಕಡೆಯಿಂದ ಹೋಗಿದ್ದಾರೆ. ಅಲ್ಲೂ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಬಟ್ ಎಲೆಕ್ಷನ್ಗೋಸ್ಕರ ವೆಯ್ಟ್ ವೆಯ್ಟ್ ಮಾಡ್ತಾಯಿದ್ದೀವಿ ಎಲ್ಲ ಅಷ್ಟೇ.
ಮಹಾರಾಷ್ಟ್ರದ ಮಹಾ
ಇದ್ದಾರೆ. ಅದೇ ರೀತಿ ಎಲ್ಲ ಡಿಸ್ಟಿಕಲ್ಲೂ ಪವನ್ ಕಲ್ಯಾಣ್ ಸಂಘದ ಸಂಘ ಇದೆ. ಎಲ್ಲ ಕಡೆ ಕಾರ್ಯಕರ್ತರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮೋಸ್ಟ್ಲಿ ಮುಂದಿನ ಎಲೆಕ್ಷನ್ ಅಷ್ಟೊತ್ತಿಗೆ ಕರ್ನಾಟಕದಲ್ಲಿ ಪವನ್ ಕಲ್ಯಾಣ್ ಅವ್ರದ್ದು ಪಕ್ಷ ಬರುತ್ತೆ ಅನ್ನೋದು ನಂಬಿಕೆ ಇದೆ.
ಇನ್ನ ಇಂಥ ಹುಟ್ಟುಹಬ್ಬ ಒಂದು ಹಂಡ್ರೆಡ್ ಇಯರ್ಸ್ ಮಾಡ್ಕೋಬೇಕು, ಚೆನ್ನಾಗಿರ್ಬೇಕು ಎಲ್ಲರೂ, ಏನು ಎಲ್ಲರಿಗೂ ಅವ್ರ ಸೇವೆ ಸಲ್ಲಿಸ್ಬೇಕು ಅಂತ ನಾವು ಮನಸ್ಫೂರ್ತಿಯಾಗಿ ಅವ್ರ ಫ್ಯಾನ್ಸ್ ಆಗಿ ನಾವು ಕೋರ್ಕೊತಾ ಇದ್ದೀವಿ.
ಸಮಾಜಕ್ಕಂತಲೇ ತುಂಬ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಅಂಥವರು ಇನ್ನೂ ತುಂಬ ಕಾಲ ಎಲ್ರಿಗೂ ಒಳ್ಳೇದಾಗಬೇಕಂತ ಬಯಸ್ತಾ ಇದ್ದಾರೆ. ಅಂಥವ್ರಿಗೆ ದೇವ್ರು ಒಳ್ಳೇದು ಮಾಡಲಿ, ಇನ್ನೂ ಆಯಸ್ಸು ಕೊಡಲಿ, ಇನ್ನೂ ನಮ್ಮ ಇಂಡಿಯಾದ ಪೂರ್ತಿಯಾಗಿ ಅವರು ಕೆಲಸ ಮಾಡಲಿ, ಜನರಿಗೆ ಒಳ್ಳೇದು ಮಾಡಲಿ ಅಂತ ದೇವರಲ್ಲಿ ನಾವು ಕೇಳ್ಕೊತೀವಿ ಸರ್.
ಇರಿ ಇರಿ.
ಪವನ್ ಕಲ್ಯಾಣ್ ಅವರಿಗೆ ಹುಟ್ಟುಹಬ್ಬದ
ಪವನ್ ಕಲ್ಯಾಣ್.
ಹಬ್ಬದ ಶುಭಾಶಯಗಳು.
ಶುಭಾಶಯಗಳು. ಇನ್ನೂ ನೂರು ಕಾಲ ಚೆನ್ನಾಗಿ ಒಳ್ಳೆ ಕೆಲಸಗಳನ್ನ ಮಾಡಲಿ, ಇನ್ನೂ ಜನರಿಗೆ ಒಳ್ಳೇದು ಒಳ್ಳೇದು ಮಾಡಲಿ.
ಒಳ್ಳೆ ಸೇವೆ ಮಾಡಲಿ ಅಂತ ನಾವು.
ಕೊಡಿ ಕೊಡಿ, ಅವ್ರಿಗೆ ಕೊಟ್ಬಿಡಿ.
ಫೌಂಡೇಶನ್ చేస్తున్నాను.
ಪ್ಲೇಟ್ ಹಾಕೊಂಡೆ ಒಂದೇ ಸತಿ ಬಿಡಿ, ಹೇಳ್ತೀನಿ. ಆಗ್ತಾ ಇದೆ ಅವ್ರಿಗೆ.
ಸರ್, ಒಂದೊಂದು ಲಿಮ್ಕ ಹಾಕಿ ಚಿಕ್ಕವ್ರದ್ದು.
ಇಲ್ಲ ಇಲ್ಲ, ಬೇಕಂದ್ರೆ ಹಾಕ್ಕೊಂತಾರೆ ಬಿಡು.
ಯಾಕಂದ್ರೆ ಒಬ್ರು ಚಿಕ್ಕವ್ರು ಇರ್ತಾರಲ್ಲ.